ಹಾಯ್ ಹಲೋ ನಮಸ್ಕಾರ, welcome back to Manroo cookies YouTube channel. ನಾನು ನಿಮ್ಮ ಗೌರಿ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೋಡಿ, ಬೆಳಗಿನ ನನ್ನ ಡ್ಯೂಟಿ ಸ್ಟಾರ್ಟ್ ಆಗಿದೆ. ಇವತ್ತು ನಾನು ಬೆಳಗ್ಗೆ ಏನಪ್ಪ ಅಂದರೆ, ನಾನು ಲಾಸ್ಟ್ ಟೈಮು ನಿಮಗೆ ತೋರಿಸಿದ್ದೆ, ರಾತ್ರಿ ಎಲ್ಲ ನೀರಲ್ಲಿ ಹಾಕಿದ್ದನ್ನ. ಅದನ್ನು ಬೆಳಗ್ಗೆ ನಾನು ನನ್ನ ತಂಗಿಗೋಸ್ಕರ ಎಲ್ಲ ರೆಡಿ ಮಾಡ್ತಿರೋದು. ಇದು ನನ್ನ ಅಕ್ಕನಿಗೋಸ್ಕರ ಕಷಾಯ ಮಾಡ್ತಿದ್ದೀನಿ. ಅವಳು ಬೆಳಗ್ಗೆ ಕುಡಿದ್ಬಿಟ್ಟು ಹೋಗ್ತಾಳೆ. ಇದು ಧನಿಯಾ ಕಾಳು, ಸೋಪಿನ ಕಾಳು, ಜೀರಿಗೆ, ಅಜ್ವಾನ ಹಾಕಿ ರಾತ್ರಿ ನೀರಲ್ಲಿ ಹಾಕಿಟ್ಟಿರೋದನ್ನು ಬೆಳಗ್ಗೆ ಕುದಿಸ್ಬಿಟ್ಟು ಕೊಡ್ತೀನಿ. ಅದನ್ನು ತೊಗೊಂಡು ಹೋಗ್ತಾಳೆ. ಇದು ಮೆಂತ್ಯಕಾಳಿನ ನೀರನ್ನ ನಮ್ಮ ತಂಗಿಗೆ ಕೊಟ್ಬಿಟ್ಟು ನಾನು ಕೂಡ ಕುಡಿತಾ ಇದ್ದೀನಿ. ಬೆಳಗ್ಗೆ ಸ್ವಲ್ಪ ಹೊತ್ತು ಒಂದು ಫೈವ್ ಮಿನಿಟ್ಸ್ ರಿಲ್ಯಾಕ್ಸ್ ಮಾಡಿಕೊಂಡು ನೆಕ್ಸ್ಟು ನಾನು ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಪುಟ್ಟು ಕಡಲೆಕಾಳು ಅಂತ, ಪುಟ್ಟು ಅಂದರೆ ನಮ್ಮ ಕೇರಳ ಸ್ಟೈಲಲ್ಲಿ ಒಂದು ಟಿಫನ್ನು. ಅದಕ್ಕೆ ನಾನು ಕಡಲೆಕಾಳು, ಈರುಳ್ಳಿ, ಕಡಲೆಕಾಳನ್ನ ರಾತ್ರಿ ನೆನೆ ಇಟ್ಕೊಂಡಿದ್ದೆ, ಈರುಳ್ಳಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಟೊಮೊಟೊನೂ ಕೂಡ ಒಂದೆರಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಅದು ಕಡಲೆಕಾಳು ಸಾರು ಮಾಡೋದಕ್ಕೆ ಒಂದು ಕುಕ್ಕರ್ನ ಇಟ್ಬಿಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ ನಂತರ ನಾನು ಹೆಚ್ಕೊಂಡಿರ್ತಕ್ಕಂಥ ಈರುಳ್ಳಿನೆಲ್ಲ ಅದಕ್ಕೆ ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಕೆಂಪಗಾಗೋವರೆಗೂ ಸ್ವಲ್ಪ ಹುರ್ಕೊತೇನೆ. ಆಮೇಲೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಎರಡನ್ನೂ ಹಾಕಿ ಸ್ವಲ್ಪ ಬಾಡಿಸ್ಕೊತೀನಿ. ಈಗ ಉಪ್ಪನ್ನು ಹಾಕ್ಕೊತೀನಿ. ಆ ಈರುಳ್ಳಿ ಬೇಗ ಬಾಡುತ್ತೆ ಅಂತ ಹೇಳ್ಬಿಟ್ಟು ನಾನು ಈರುಳ್ಳಿ ಹಾಕಿದ ತಕ್ಷಣವೇ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕ ತಕ್ಕಷ್ಟು ಉಪ್ಪನ್ನ ಹಾಕೋಬೋದು. ಈ ಕಡಲೆಕಾಳು ಸಾರು ಪುಟ್ಟು ಅಂತ ನಾನು ಮಾಡ್ತಿರೋದು ಟಿಫನಿಗೆ ಮಾತ್ರ ಅಲ್ಲ, ಅಕ್ಕಿ ರೊಟ್ಟಿ ಆಗಲಿ, ಜೋಳದ ರೊಟ್ಟಿ ಆಗಲಿ, ಚಪಾತಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮಟನ್ ಸಾರು ಥರ ಇರುತ್ತೆ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ನೋಡಿ. ಈಗ ನೋಡಿ, ಇದು ರೆಡ್ ಆಗೋವರೆಗೂ ಹುರ್ಕೋಬೇಕು. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲರೂ ಈಗಲೇ ಬೇಗ ಸಬ್ಸ್ಕ್ರೈಬ್ ಆಗಿ ಮರಿಬೇಡಿ. ಆವಾಗ ನಾನು ಮಾಡ್ತಿರೋ ಎಲ್ಲ ವಿಡಿಯೋಸು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ, ಬೇರೆ ಬೇರೆ ಥರ ವೆರೈಟೀಸ್ನ ಮಾಡ್ತಾ ಇರ್ತೀನಿ. ನನಗೆ ಕರೆಕ್ಟಾಗಿ ಮಾಡೋದಕ್ಕಾಗ್ತಿಲ್ಲ, ಯಾಕೆಂದರೆ ಅಮ್ಮನ ಮನೇಲಿದ್ದೀನಲ್ಲ, ಅಮ್ಮ ಇಲ್ಲ, ಊರಿಗೆ ಹೋಗಿದ್ದಾರೆ. ಹಾಗಾಗಿಬಿಟ್ಟು ಎಲ್ಲವನ್ನು ನಾನೇ ಮಾಡೋದಕ್ಕೆ ಎಲ್ಲ ಜನ ಬಂದಾಗ ಮನೆಯಲ್ಲಿ ಕೆಲಸಗಳು ಜಾಸ್ತಿ ಆಗ್ತಿದೆ. ಬಾಣಂತಿ ಇರೋ ಮನೆಯೆಲ್ಲ ನೋಡೋದಕ್ಕೆ ಬರ್ತಾನೆ ಇರ್ತಾರೆ, ಹಾಗಾಗಿ ವೀಡಿಯೋಸ್ ತೆಗಿಯೋಕ್ಕಾಗ್ತಿಲ್ಲ. ಈಗ ನೋಡಿ, ಈರುಳ್ಳಿ ಬಾಡಿದ ಮೇಲೆ ನಂತರ ನಾನು ಟೊಮೊಟೊನ ಹಾಕಿದ್ದೆ, ಒಂದೆರಡು ಹೆಚ್ಕೊಂಡಿದ್ದನ್ನು, ಅದನ್ನು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ನಂತರ ಅದು ಸ್ವಲ್ಪ ಬಾಡಿದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಹಾಕ್ಕೊತಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಅದನ್ನು ಬಾಡಿಸ್ಕೊತಿದ್ದೀನಿ. ಎಷ್ಟು ನೀವು ಬಾಡಿಸ್ಕೊತೀರೋ ಅಷ್ಟು ಟೇಸ್ಟಿಯಾಗಿರುತ್ತೆ. ಕೆಲವರು ಹಸಿ ಹಸಿ ಹಾಕ್ಕೊತಾರೆ, ನಾನು ಹಾಗೆ ಬಾಡಿಸ್ತೀನಿ, ನನಗೆ ಬಾಡಿಸಿದ್ರೆ ಇಷ್ಟ. ಈಗ ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ಕೊಂಡೆ, ಮತ್ತು ಇನ್ನೊಂದು ಅರ್ಧ ಸ್ಪೂನಷ್ಟು ಖಾರ ಪುಡಿ ಧನಿಯಾ ಪೌಡ್ರನ್ನ ಅಮ್ಮ ಮಿಕ್ಸ್ ಮಾಡಿ ಇಟ್ಟಿದ್ರು, ಅದನ್ನು ಕೂಡ ನಾನು ಹಾಕಿದ್ದೀನಿ ಈಗ ಒಂದು ಸ್ಪೂನಷ್ಟು. ಈಗ ನೆಕ್ಸ್ಟು ನೆನೆ ಇಟ್ಟತಕ್ಕಂಥ ಕಡಲೆಕಾಳನ್ನ ಹಾಕ್ಕೊತಿದ್ದೀನಿ. ಯಾಕಂದರೆ ರಾತ್ರಿ ನೆನೆ ಇಟ್ಟಿದ್ದೆ, ಅದು ಬೇಯಬೇಕಲ್ಲ, ಹಾಗಾಗಿ ಕುಕ್ಕರ್ನಲ್ಲಿ ಮಾಡೋಣಂತೆ. ಅದನ್ನು ಒಂದು ನಾಲ್ಕೈದು ವಿಷಲ್ ಹಾಕ್ಸಿದ್ರೆ ಬೇಯುತ್ತೆ ಅಂತ ಹೇಳ್ಬಿಟ್ಟು ನಾನು ಒಗ್ಗರಣೆ ಜೊತೆಗೇನೆ ಕಡಲೆಕಾಳನ್ನ ಹಾಕಿ ವಿಷಲ್ ಹಾಕೋಣ ಅಂತ. ಈಗ ಎಷ್ಟು ಬೇಕೋ ಅಷ್ಟು ನಾವು ಕಡಲೆಕಾಳು ಬೇಯೋದಕ್ಕೆ ನೀರನ್ನ ಹಾಕಿಬಿಟ್ಟು ಕುಕ್ಕರ್ನ ಮುಚ್ಚಿ ಅದನ್ನು ಬೇಯೋದಕ್ಕೆ ಬಿಟ್ಬಿಡೋಣ. ಈಗ ಅದು ವಿಷಲ್ ಬರಲಿ, ನಾಲ್ಕೈದು ವಿಷಲು. ಅದು ಅಷ್ಟರೊಳಗೆ ನಾನೀಗ ರುಬ್ಕೊಳ್ಳೋದಕ್ಕೆ ಸಾರಿಗೆ ಕಾಯಿನ ಹೆಚ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಿದ್ದೀನಿ. ಮತ್ತು ಸ್ವಲ್ಪ ಈರುಳ್ಳಿ, ಒಂದು ಅರ್ಧದಷ್ಟು ಈರುಳ್ಳಿ ಹಾಕಿದರೆ ಸಾಕು. ಅಷ್ಟು ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಕಡಲೆಕಾಳನ್ನ ನಾನು ರುಬ್ಬೋದಕ್ಕೋಸ್ಕರ ಎತ್ತಿಟ್ಕೊಂಡಿದ್ದೆ, ಆ ಕಡಲೆಕಾಳನ್ನು ಹಾಕ್ಕೊತಾ ಇದ್ದೀನಿ. ನಂತರ ಸೋಪಿನ ಕಾಳು ಸ್ವಲ್ಪ ಹಾಕ್ಕೊತಿದ್ದೀನಿ, ಆಮೇಲೆ ಕರಿಬೇವನ್ನು ಹಾಕ್ಕೊತಿದ್ದೀನಿ, ಚಕ್ಕಿ ಲವಂಗನೂ ಸ್ವಲ್ಪ ಸ್ವಲ್ಪ ಹಾಕ್ಕೊತಿದ್ದೀನಿ, ಭಾಳ ಅಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊತಿದ್ದೀನಿ. ಒಂದು ಆರು ಏಳು ಲವಂಗನ ಒಂದು ಸ್ವಲ್ಪ ಒಂದು ಇಂಚಷ್ಟು ಚಕ್ಕೆನ ಹಾಕ್ಕೊಂಡು ಈಗ ನಾನು ರುಬ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ವಿಷಲ್ ಬಂತು, ತೆಗೆದು ನೋಡಿದೆ ಕಡಲೆಕಾಳು ಆಲ್ಮೋಸ್ಟ್ ಬೆಂದಿತ್ತು. ನಾನು ನಾಲ್ಕು ವಿಷಲ್ ಹಾಕಿದ್ದೆ, ಇನ್ನೊಂದು ಸ್ವಲ್ಪ ಬೆಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಏನು ಮಾಡಿದೆ, ಅದನ್ನು ಈಗ ರುಬ್ಬಿರೋದನ್ನೆಲ್ಲ ಈ ಕುಕ್ಕರ್ನಲ್ಲಿ ಹಾಕಿದೆ. ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಮಿಕ್ಸ್ ಮಾಡಿ ಈಗ ಮತ್ತೆ ಮುಚ್ಚಿ ನಾನು ಮತ್ತೊಂದು ಎರಡು ಮೂರು ವಿಷಲ್ ಬರೋದಕ್ಕೆ ಬಿಟ್ಟೆ. ಆವಾಗ ಕಡಲೆಕಾಳು ಇನ್ನೂ ಚೆನ್ನಾಗಿರುತ್ತೆ ಮತ್ತು ಮಸಾಲೆ ಕೂಡ ಬೇಯುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ನಾವು ಕುದಿಸ್ತಾ ಕಾಯೋ ಅವಶ್ಯಕತೆ ಇಲ್ಲ. ನಾನು ಅದನ್ನು ಈಗ ಬೇಯೋದಕ್ಕೆ ಕುಕ್ಕರ್ನ ಕ್ಲೋಸ್ ಮಾಡಿ ಇಟ್ಬಿಟ್ಟಿದ್ದೀನಿ ವಿಷಲ್ ಬರೋದಕ್ಕೆ. ಈಗ ನಾನು ಹಾಲನ್ನ ಕುಡಿಯೋಣ, ಅವಳಿ ಬೀಜದ ಹಾಲನ್ನ ಅದನ್ನು ಕುಡಿಯೋಣ ಅಂತ ಹೇಳ್ಬಿಟ್ಟು ನಮ್ಮ ತಂಗಿಗೂ ಕೊಟ್ಟು ನಾನೂ ಕೂಡ ಟಿಫನ್ ಆಗೋಷ್ಟರೊಳಗೆ ಸ್ವಲ್ಪ ಹಾಲನ್ನ ಕುಡಿತಾ ಇದ್ದೀನಿ, ಅವಳಿ ಬೀಜದ ಹಾಲನ್ನ. ನಂತರ ಇದು ಪುಟ್ಟು ಮಾಡೋದಕ್ಕೆ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ತೊಗೊಂಡು ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ ಹಾಕಿಬಿಟ್ಟು ನೀರನ್ನ ಹಾಕಿ ಅದನ್ನು ಕಲಿಸ್ಬೇಕು. ಇದು ನಾವು ತುಂಬ ಸ್ಮೂತಾಗಿ ಕಲಸೋದಲ್ಲ, ಸ್ವಲ್ಪ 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 ನೀರನ್ನ ಹಾಕಿಬಿಟ್ಟು ಹಿಟ್ಟು ನೆನಿಬೇಕು. ಅಂದರೆ ಈ ಥರ ಇಟ್ಕೊಂಡಾಗ ಉಂಡೆ ಥರ ಬರೋ ಥರ ಸ್ವಲ್ಪ ನೀರು ಹಿಟ್ಟು ಮೆತ್ತಗಾಗಬೇಕು, ಅಂದರೆ ಫುಲ್ ಮೆತ್ತಗೂ ಅಲ್ಲ, ಪೌಡ್ರ್ ಥರನೇ ಇರಬೇಕು, ಅದನ್ನ ನೆಂದಿರೋ ಥರ ಆಗಿರಬೇಕು. ಆ ಥರ ಕಲಿಸ್ಕೋಬೇಕು ನಾವು. ಹಿಡಿದ್ರೆ ಅದು ಒಂದು ಉಂಡೆ ಥರ ಬರೋ ಥರ ಇರಬೇಕು, ಆದರೆ ಮುದ್ದೆ ಆಗಬಾರ್ದು. ಆ ಥರ ಇದು ಪುಟ್ಟು ಮಾಡೋದಕ್ಕೆ ಫುಲ್ ನೆಂದಿರಬೇಕಾದ್ರೆ ಹಿಟ್ಟು ಅದನ್ನು ಕರೆಕ್ಟಾಗಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ಅದು ನೋಡಿ ಈ ಥರ ಬರಬೇಕು. ಆಯಿತು, ಈಗ ರೆಡಿ ಆಗಿದೆ. ಮತ್ತು ನಾವು ಅದನ್ನು ರೆಡಿ ಹಾಕಬೇಕಾದ್ರೆ ಕೂಡ ಸ್ವಲ್ಪ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿ ಹಾಕ್ತೀವಿ. ಈಗ ಇದು ಪುಟ್ಟಂಗೊಡ ಅಂತ ಹೇಳ್ಬಿಟ್ಟು ಇದು ಕೊಡದಲ್ಲಿ ಸ್ವಲ್ಪ ನೀರನ್ನ ಒಂದು ಅರ್ಧ ಭಾಗದಷ್ಟು ನೀರನ್ನ ಹಾಕಿ ನಾನು ಅದನ್ನು ಈಗ ಬಿಸಿ ಆಗೋದಕ್ಕೆ ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ. ಅದನ್ನೀಗ ಇಟ್ಟಿದ್ದೀನಿ ನೀರು ಬಿಸಿ ಆಗೋಷ್ಟರೊಳಗೆ. ಇದು ಅದರದ್ದು ಒಂದು ಪುಟ್ಟು ಮಾಡೋದಕ್ಕೆ ಒಂದು ಅದರದ್ದು ಐಟಮ್ ಇದು ಕೊಳವೆ ಥರ ಇರುತ್ತೆ. ಇದರೊಳಗಡೆ ನಾವು ಸ್ವಲ್ಪ ಕಾಯಿ ತುರಿನ ಹಾಕ್ಕೊತೀವಿ. ಒಂದು ಬಿಲ್ಲೆ ಇರುತ್ತೆ, ಬಿಲ್ಲೆನ ಅದನ್ನು ಕ್ಲೋಸ್ ಮಾಡಿ ಅದನ್ನು ಇಟ್ಟು ಅದ್ರ ಮೇಲ್ಗಡೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು ನಂತರ ಅಕ್ಕಿ ಹಿಟ್ಟನ್ನ ಸ್ವಲ್ಪ ನೆನೆಸಿ ಅದನ್ನು ಕೂಡ ಅಕ್ಕಿ ಹಿಟ್ಟನ್ನು ಹಾಕ್ಕೊತೀನಿ. ಅಕ್ಕಿ ಹಿಟ್ಟನ್ನ ಅರ್ಧದಷ್ಟು ಹಾಕ್ಕೊಂಡು ಮತ್ತೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊತೀನಿ, ಅರ್ಧ ಅರ್ಧ ಆಗೋಷ್ಟು, ಅಂದರೆ ಎರಡು ಇದು ಬರುತ್ತೆ. ಈಗ ನೋಡಿ ಕಾಯಿ ತುರಿನ ಹಾಕ್ಕೊತಿದ್ದೀನಿ. ನಂತರ ಮತ್ತೆ ಅಕ್ಕಿ ಹಿಟ್ಟನ್ನ ಹಾಕ್ಕೊತೀನಿ ಮೇಲ್ಗಡೆ. ಈಗ ಅದು ಫುಲ್ಲು ರೆಡಿ ಆಗುತ್ತೆ ನೋಡಿ. ಈಗ ಕ್ಲೋಸ್ ಮಾಡಿ ನಾನು ಅದು ಕಾಯೋದಕ್ಕೆ ಇಟ್ಟಿದ್ದೆ ನನ್ನ ನೀರನ್ನ, ಅದ್ರ ಮೇಲೆ ಇದನ್ನು ಇಟ್ಬಿಟ್ಟು ಕ್ಲೋಸ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಬಿಟ್ಟರೆ ಹಬೆಯಲ್ಲಿ ಬೇಯುತ್ತೆ ಅದು. ಈಗ ಹಾಕಿ ಇಡ್ತಾ ಇದ್ದೀನಿ ನೋಡಿ, ಈಗ ಅದು ರೆಡಿ ಆಗುತ್ತೆ. ಈಗ ಈಗ ಆಯಿತು. ಈಗ ನಂತರ ಮತ್ತೆ ನಾನು ಸ್ವಲ್ಪ ಕಾಯಿ ತುರಿನ ಹಾಕಿಬಿಟ್ಟು ಅದನ್ನು ಮುಚ್ಚಿ ಈಗ ಅದನ್ನು ಹಬೆ ಮೇಲೆ ಇಡ್ತೀನಿ. ಹಬೆಯಲ್ಲೇ ಬೇಯೋದಿದು. ಇದಕ್ಕೆ ಬಿಸಿನೀರಿನಲ್ಲೇ ಕಲಿಸ್ಬೇಕಂತ ಏನಿಲ್ಲ, ತಣ್ಣೀರಿನಲ್ಲಿ ಕೂಡ ಕಲಿಸ್ಕೊಬೋದು. ನಾನು ತಣ್ಣೀರಿನಲ್ಲೇ ಕಲಿಸ್ಕೊಂಡಿರೋದು ನೋಡಿ. ಈಗ ರೆಡಿಯಾಗಿದೆ. ಈ ಥರ ಇರುತ್ತೆ ಇದು. ಈ ಕಡೆ ಯಾರು ಮಾಡೋದಿಲ್ಲ, ಕೇರಳ ಸ್ಟೈಲ್ ಟಿಫನ್ ಇದು. ಈಗ ನೋಡಿ ನಂದು ಇದು ಕಡಲೆಕಾಳು ಸಾರು ಕೂಡ ರೆಡಿಯಾಗಿದೆ. ವಿಷಲ್ ಬಂತು
ನೋಡಿ, ಕುಕ್ಕರ್ ವಿಷಲ್ ತೆಗೆದೆ, ಆಲ್ಮೋಸ್ಟ್ ಆಗಿದೆ. ಈಗ ಸಾರು ಚೆನ್ನಾಗಿ ಕುದಿ ಬಂದು ಕಾಳು ಕೂಡ ಬೆಂದು ರೆಡಿಯಾಗಿದೆ. ಈಗ ನಾನು ಒಂದು ಸೈಡ್ನಲ್ಲಿ ಬಾರ್ಲಿ ಅಕ್ಕಿನ ಬಿಸಿ ಮಾಡೋದಕ್ಕೆ, ಅದನ್ನು ಕುದಿಸಿರಲಿಲ್ಲ, ಬಾರ್ಲಿ ಅಕ್ಕಿನೂ ಕೂಡ ರೆಡಿ ಮಾಡೋದಕ್ಕೆ ಇಟ್ಟಿದ್ದೀನಿ ಕುದಿಯೋದಕ್ಕೆ. ಅವಳಿಗೆ ಹೀಟಿಗೆ ಕೊಡೋಣ ಅಂತ ಹೇಳ್ಬಿಟ್ಟು ನೀರನ್ನ. ಈಗ ಪುಟ್ಟು ರೆಡಿಯಾಗಿದೆ ನೋಡಿ, ಪುಟ್ಟು ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಅದು ಹೊಗೆ ಬರ್ತಾ ಇತ್ತು, ಹೊಗೆ ಬಂದರೆ ಒಂದು ಟೆನ್ ಮಿನಿಟ್ಸ್ನಲ್ಲಿ ರೆಡಿ ಆಗುತ್ತೆ ಅದು. ಈಗ ಆಗಿದೆ, ತೆಗೆದು ನೋಡಿದೆ ಬೆಂದಿದೆ ಇದು. ಇದನ್ನು ಒಂದು ಹಾಟ್ ಬಾಕ್ಸ್ನಲ್ಲಿ ಹಾಕಿಡೋಣ ಅಂತ, ಬಿಸಿ ಇರುತ್ತಲ್ಲ ಅಂತ. ನೋಡಿ ಇದು ಯಾವ ಥರ ಇದು ಮಾಡೋದಂದರೆ, ಒಂದು ಚುಂಚಕದ ಬ್ಯಾಕ್ ಸೈಡಿಂದ ಚುಚ್ಚಿದರೆ ಬೀಳುತ್ತೆ ನೋಡಿ ಈ ಥರ. ಅದು ತ್ರೀ ಪೀಸ್ ಆಗಿದೆ, ಆ್ಯಕ್ಚುಲಿ ಅದು ಟೂ ಪೀಸ್ ಆಗುತ್ತೆ. ಬೆಂದಿಲ್ಲ ಅಂದ್ಕೊಂಡೆ, ಬೆಂದಿದೆ, ಎಲ್ಲ ರೆಡಿ ಆಗಿದೆ ನೋಡಿ ಪುಟ್ಟು. ಇದಕ್ಕೆ ಕಡಲೆಕಾಳು ಸಾರು ರೆಡಿ ಮಾಡಿದ್ದೀನಲ್ಲ, ಸಾರು ಹಾಕೊಂಡಾದರೂ ತಿನ್ಬೋದು, ಇಲ್ಲ ಬಾಳೆಹಣ್ಣು ಸಕ್ಕರೆನ ಕೂಡ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಮಕ್ಕಳಿಗೆಲ್ಲ ಬಾಳೆಹಣ್ಣು ಸಕ್ಕರೆ ಹಪ್ಪಳ ಇದ್ದರೆ ತುಂಬ ಇಷ್ಟ, ಕಲಿಸ್ಕೊಂಡು ಸಿಹಿ ಸಿಹಿಯಾಗಿ ತಿಂತಾರೆ. ನಾವು ದೊಡ್ಡವರೆಲ್ಲ ಕಾಳು ಕಡಲೆಕಾಳು ಸಾರನ್ನ ಕೂಡ ಹಾಕ್ಕೊಂಡು ತಿನ್ಬೋದು. ಈಗ ಒಂದು ವೈ ರೈಸ್ ಐಟಮ್ ಮಾಡೋಣ ಅಂತ, ವೆಜ್ ಬಿರಿಯಾನಿ ಮಧ್ಯಾಹ್ನಕ್ಕೆ ಮನೇಲೆಲ್ಲ ಗೆಸ್ಟ್ ಬರ್ತಾ ಇದ್ದಾರೆ, ಹಾಗಾಗಿ ವೆಜ್ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಕುಕ್ಕರ್ನಲ್ಲಿ ಎಣ್ಣೆ ಮತ್ತು ತುಪ್ಪ ಹಾಕಿದೆ. ಇದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಚಕ್ರ ಮೊಗ್ಗು, ಆಮೇಲೆ ಪಲಾವ್ ಎಲೆ ಏನೇನು ಬೇಕೋ ಎಲ್ಲವನ್ನು ಹಾಕ್ಕೊಂಡಿದ್ದೀನಿ. ಕಸೂರಿ ಮೇಥಿ ಕೂಡ ಉದುರಿಸ್ತಾ ಇದ್ದೀನಿ. ಈಗ ಅದನ್ನು ಬಿಸಿ ಆಗೋದಕ್ಕೆ ಬಿಟ್ಟು ನಂತರ ನಾವು ಈರುಳ್ಳಿನ ಹಾಕ್ಕೊಳ್ಳೋಣ. ಈಗ ನೋಡಿ ಆಗಿದೆ, ಎಣ್ಣೆ ಕೂಡ ಕಾದಿದೆ, ಎಣ್ಣೆ ತುಪ್ಪ ಎಲ್ಲ ಹಾಕ್ಕೊಂಡಿದ್ದೀನಿ. ನಾನು ಯಾವಾಗಲೂ ಸ್ವಲ್ಪ ಒಂದು ಎರಡು ಸ್ಪೂನ್ ತುಪ್ಪನ ಹಾಕ್ಕೊತೀನಿ. ಈಗ ನೋಡಿ ಅದು ಬಿಸಿಯಾದ ನಂತರ ನಾನು ಈರುಳ್ಳಿ ಹೆಚ್ಕೊಂಡು ಇಟ್ಕೊಂಡಿದ್ದೆ, ಈರುಳ್ಳಿ ಹಾಕ್ಕೊಂಡೆ. ಅದನ್ನು ಬಾಡಿಸ್ಬಿಟ್ಟು ನಂತರ ಟೊಮೊಟೊನ ಹೆಚ್ಕೊಂಡಿದ್ದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ತರಕಾರಿ ಎಲ್ಲ ಆಲ್ರೆಡಿ ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಬೇಗ ಬೇಗ ಎಲ್ಲರೂ ಬರ್ತಾರಲ್ಲ, ಬೇಗ ಕೆಲಸ ಮುಗಿಸ್ಕೊಳ್ಳೋಣ, ಮಧ್ಯಾಹ್ನ ಊಟದಷ್ಟೊತ್ತಿಗೆ ಬಂದುಬಿಡ್ತಾರೆ. ಮತ್ತು ಅನ್ನ ಸಾರು ಎಲ್ಲ ಏನು ಮಾಡೋದು, ಕಡಲೆಕಾಳು ಸಾರು ಬೆಳಗ್ಗೆನೆ ಮಾಡಿದ್ದೀನಿ ಬೇಡ ಅಂತ ಹೇಳ್ಬಿಟ್ಟು ವೆಜ್ ಬಿರಿಯಾನಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಅದಕ್ಕೆ ನಾನೀಗ ಅದು ರೆಡಿ ಮಾಡ್ಕೊತಾ ಇರೋದು ನೋಡಿ. ಈಗ ಟೊಮೊಟೊ ಕೂಡ ಬಾಡ್ತಾ ಇದೆ, ಆಲ್ಮೋಸ್ಟ್ ಆಗ್ತಾ ಇದೆ.
ಈರುಳ್ಳಿ, ಟೊಮೊಟೊ ಎಲ್ಲ ಬಾಡಿದ ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಆ್ಯಡ್ ಮಾಡ್ಕೋಬೇಕು, ಒಂದೆರಡು ಸ್ಪೂನಷ್ಟು. ಇದು ನೋಡಿ, ನಾನು ಹೆಚ್ಕೊಂಡಿದ್ದೆ ಪುದೀನ, ಕೊತ್ತಂಬರಿ, ಮೆಂತೆ, ಪಾಲಕ್ ಸೊಪ್ಪಿತ್ತು. ಪಾಲಕ್ ಸೊಪ್ಪನ್ನು ಕೂಡ ಹಾಕೋಣ, ಚೆನ್ನಾಗಿರುತ್ತೆ ಅಂತ ಹೆಚ್ಕೊಂಡಿದ್ದೆ. ಪಾಲಕ್ ಹಾಕ್ತಾ ಇದ್ದೀನಿ. ಪಾಲಕನ್ನು ಸಣ್ಣಕ್ಕೆ ಹೆಚ್ಕೊಂಡಿದ್ದೆ, ಎಲ್ಲ ತೊಳೆದು ಹೆಚ್ಚಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ಹಾಕಿದ ನಂತರ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರಲಿಲ್ಲಲ್ಲ, ಒಂದೆರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊತಾ ಇದ್ದೀನಿ. ಈಗ ನೋಡಿ, ಅದನ್ನು ಕೈ ಆಡಿಸೋಣ. ಪಾಲಕ್ ಸೊಪ್ಪು ಹಾಕ್ಕೊಂಡೆ, ಎಲ್ಲ ಹಾಕ್ಕೊಂಡ್ಬಿಟ್ಟು ಕೈ ಆಡಿಸ್ತಾ ಇದ್ದೀನಿ. ನಂತರ ನಾವು ಪುದೀನ, ಮೆಂತ್ಯ ಸೊಪ್ಪನ್ನ ಹಾಕ್ಕೊಳ್ಳೋಣ. ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗೆಲ್ಲ ನಾನು ಸ್ಟಾರ್ಟಿಂಗ್ ಒಗ್ಗರಣೆ ಎಲ್ಲ ಹಾಕ್ಕೊತೀನಿ, ಯಾವುದನ್ನು ಕೂಡ ರುಬ್ಕೊಳ್ಳಲ್ಲ ನಾನು. ಯಾವಾಗಲೂ ಅಷ್ಟೇ ಸಡನ್ನಾಗಿ ಈ ಥರನೇ ಮಾಡೋದು. ಅದು ಒಂಥರ ರುಬ್ಬಿದ ಒಂಥರ ಟೇಸ್ಟ್ ಇರುತ್ತೆ, ಇದು ಒಂಥರ ಟೇಸ್ಟ್ ಇರುತ್ತೆ. ನನಗೆ ಹೀಗೆ ಮಾಡೋದು ಇಷ್ಟ, ಈ ಈ ಥರನೇ ನಾನು ಭಾಳ ಮಾಡೋದು. ಈಗ ನೋಡಿ, ಎಲ್ಲವನ್ನು ಹಾಕ್ಕೊಂಡೆ, ಮೆಂತೆ, ಪುದೀನ ಮತ್ತು ಕೊತ್ತಂಬರಿ ಎಲ್ಲವನ್ನು ಸಣ್ಣಕ್ಕೆ ಹೆಚ್ಕೊಂಡು ಇಟ್ಕೊಂಡಿದ್ದೆ. ಅದೆಲ್ಲವನ್ನು ಹಾಕಿಬಿಟ್ಟು ಕೈ ಆಡಿಸಿ ಚೆನ್ನಾಗಿದಾದಮೇಲೆ ನಾನು ಮಶ್ರೂಮ್ನ ಹೆಚ್ಕೊಂಡು ಇಟ್ಕೊಂಡಿದ್ದೆ. ಮಶ್ರೂಮ್ನ ಹಾಕೋಣ ಅಂತ ಹೇಳ್ಬಿಟ್ಟು ವೆಜ್ ಬಿರಿಯಾನಿಯಲ್ಲಿ ಅದನ್ನು ಕೂಡ ನಾವು ಈಗ ಇದು ಬಾಡಿದ ನಂತರ ಮಶ್ರೂಮ್ ಹೆಚ್ಕೊಂಡಿರೋದನ್ನೆಲ್ಲ ಇದಕ್ಕೆ ಹಾಕ್ಕೊತೀನಿ ನಾನು. ಅದನ್ನು ಎಣ್ಣೆಯಲ್ಲಿ ಬಿಸಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಈಗ ಫಸ್ಟು ಬಟಾಣಿನ ಹಾಕ್ಕೊಂಡೆ. ಗ್ರೀನ್ ಪೀಸು ಗ್ರೀನ್ ಪೀಸ್ ತರಿಸಿಟ್ಕೊಂಡಿದ್ದೆ, ಮನೆಯಲ್ಲಿ ಇತ್ತು ಗ್ರೀನ್ ಪೀಸು, ಹಾಗಾಗಿ ಸ್ವಲ್ಪ ಗ್ರೀನ್ ಪೀಸ್ ಕೂಡ ಹಾಕ್ಕೊತಾ ಇದ್ದೀನಿ. ಸಡನ್ನಾಗಿ ಯಾರಾದರೂ ಬರ್ತಾ ಇರಬೇಕಾದ್ರೆ ನಾವು ಆ ತರಕಾರಿ ಈ ತರಕಾರಿ ಬೇಕು ಅಂತ ಇಲ್ಲ, ಮನೇಲೊಂದು ಆಲೂಗಡ್ಡೆ, ಕ್ಯಾರೆಟು, ಬೀನ್ಸ್ ಇದ್ರೇನು ಪಲಾವ್ ರೆಡಿ ಆಗುತ್ತೆ. ಬೇರೆ ಏನಿದೆ ಹಾಕ್ಕೊಂಡು ಮಾಡ್ಬೋದು ಬೇಗ ಬೇಗ. ಏನೂ ಇಲ್ಲ ಅಂದರೆ ಟೊಮೆಟೊ ರೈಸ್ ಕೂಡ ಮಾಡ್ಬೋದು, ಗೀ ರೈಸು, ಟೊಮೆಟೊ ರೈಸು. ಈಗ ಇರೋದ್ರಿಂದ ನಾನು ಏನೇನಿದೆ ಎಲ್ಲ ತರಕಾರಿ ಹಾಕ್ಕೊತಾ ಇದ್ದೀನಿ. ಈಗ ಗ್ರೀನ್ ಪೀಸ್ ಆದಮೇಲೆ ನಾನು ಮಶ್ರೂಮ್ ಕೂಡ ಚೆನ್ನಾಗಿ ಬಿಸಿ ಮಾಡಿಕೊಂಡು ಕೈ ಆಡಿಸ್ತಾ ಇದ್ದೀನಿ ನೋಡಿ. ಅದಾದ ನಂತರ ನಾನು ತರಕಾರಿನೆಲ್ಲ ಸಣ್ಣಕ್ಕೆ ಹೆಚ್ಕೊಂಡು ಇಟ್ಕೊಂಡಿದ್ದೆ. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಎಲ್ಲವನ್ನು ಸಣ್ಣಕ್ಕೆ ಹೆಚ್ಕೊಂಡು ತೊಳೆದು ಇಟ್ಕೊಂಡಿದ್ದೆ. ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಈಗ ಚೆನ್ನಾಗಿ ಮಿಕ್ಸ್ ಆಗಿದ ನಂತರ ನಾನು ಒಂದು ಎರಡು ಮೂರು ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕ್ಕೊತೀನಿ. ಧನಿಯಾ ಪೌಡ್ರ್ ಹಾಕ್ಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ಎಲ್ಲದಕ್ಕೂ ಧನಿಯಾ ಪೌಡ್ರ್ ಯೂಸ್ ಮಾಡ್ಕೊತೀನಿ. ಇದು ಈಗ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಗರಂ ಮಸಾಲೆ ಇಲ್ಲ ಅಂದರೆ ಚಿಕನ್ ಮಸಾಲನೋ ಮಟನ್ ಮಸಾಲನೋ ಹಾಕೋಬೋದು. ಅದು ಇದು ಬೇಕಂತ ಇಲ್ಲ, ಯಾವುದು ಇರುತ್ತೆ ನಾನು ಅದನ್ನು ಹಾಕ್ಕೊಂಡು ಬಿಡ್ತೀನಿ, ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ನಂತರ ಒಂದು ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಖಾರ ಪುಡಿ ಹಾಕಿ ಮಾಡೋಣ ಅಂತ. ನನಗೆ ಹಸಿಮೆಣ್ಸಿಕಾಯಿ ಹಾಕಿ ಮಾಡೋದು ತುಂಬ ಇಷ್ಟ, ಆದರೆ ಖಾರ ಪುಡಿ ಹಾಕಿ ಮಾಡೋಣ, ನನ್ನ ತಂಗಿನೂ ಕೂಡ ತಿಂತಾಳೆ ಅಂತ ಹೇಳ್ಬಿಟ್ಟು ಖಾರ ಪುಡಿ ಹಾಕಿ ಮಾಡ್ತಾಯಿದ್ದೀನಿ ನೋಡಿ. ಮೊಸರು ಹಾಕ್ಕೊಂಡೆ ಈಗ ಸ್ವಲ್ಪ. ತುಂಬ ಚೆನ್ನಾಗಿರುತ್ತೆ. ನೀವು ಯಾವುದೇ ಬಿರಿಯಾನಿ ಆಗಲಿ, ವೆಜ್ ಬಿರಿಯಾನಿ ಆಗಲಿ, ಯಾವುದಕ್ಕಾದ್ರೂ ಮೊಸರು ಯೂಸ್ ಮಾಡಿದರೆ ಚೆನ್ನಾಗಿರುತ್ತೆ. ಬಾಸ್ಮತಿ ರೈಸ್ನ ನಾನು ತೊಳೆದ್ಬಿಟ್ಟು ಇಟ್ಟಿದ್ದೆ. ಬಾಸ್ಮತಿ ರೈಸ್ನ ಕೂಡ ಹಾಕ್ಕೊಂಡು ಫಸ್ಟು ನಾನು ರೈಸ್ನ ಹಾಕಿ ಎಲ್ಲದ್ರ ಜೊತೆಗೆ ಮಿಕ್ಸ್ ಮಾಡ್ತೀನಿ. ನಂತರ ನಾನು ನೀರನ್ನ ಹಾಕ್ಕೊಳ್ಳೋದು. ಇದನ್ನು ಕೂಡ ನಾನು ಸಮ ಪ್ರಮಾಣಕ್ಕೇ ನೀರನ್ನ ಹಾಕ್ಕೊಂಡಿದ್ದೆ, ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರಷ್ಟು. ನೋಡಿ, ಈಗೆಲ್ಲ ರೆಡಿಯಾಗಿದೆ. ಹೆಚ್ಕೊಂಡಿದ್ದು ಸ್ವಲ್ಪ ಇತ್ತು ಪುದೀನ, ಮೆಂತೆ ಎಲ್ಲ, ಅದನ್ನು ಕೂಡ ಮೇಲೆ ಉದುರಿಸ್ಬಿಡ್ತೀನಿ. ಅದು ತು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ಕಸೂರಿ ಮೇಥಿನೂ ಕೂಡ ಸ್ವಲ್ಪ ಮೇಲೆ ಹಾಕಿದೆ. ಈಗ ಎಲ್ಲ ರೆಡಿಯಾಗಿದೆ. ಈಗ ನಾವು ಕುಕ್ಕರ್ನ ಮುಚ್ಚಿ ಒಂದೇ ಒಂದು ವಿಷಲ್ ಹಾಕಿದರೆ ಸಾಕು.
ಚೆನ್ನಾಗಿ ಹೂ ಥರ ಬೆಂದಿರುತ್ತೆ ಪಲಾವು. ನೋಡಿ, ಈಗ ಎಲ್ಲ ರೆಡಿ ಆಗಿದೆ. ನಾನು ಕುಕ್ಕರ್ನ ಮುಚ್ಚಿಬಿಟ್ಟು ಇಟ್ಟಿರ ಇಡ್ತೀನಿ. ಈಗ ಒಂದು ವಿಷಲ್ ಬಂದ ನಂತರ ನಿಮಗೆ ತೋರಿಸ್ತೀನಿ. ಈಗ ಈಗ ಆಲ್ರೆಡಿ ನೋಡಿ ನನ್ನ ವೆಜ್ ಬಿರಿಯಾನಿ ರೆಡಿ ಆಗಿದೆ. ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತುಂಬ ಇನ್ನೂ ನಾನು ವೀಡಿಯೋಸ್ ಹಾಕಬೇಕು ಅಂತ ಇದ್ದೀನಿ, ಆದರೆ ಈಗ ಸ್ವಲ್ಪ ಮನೇಲಿ ಬಾಣಂತಿ ಇರೋದ್ರಿಂದ ಯಾವುದು ವೀಡಿಯೋಗಳನ್ನ ಜಾಸ್ತಿ ಮಾಡೋದಕ್ಕೆ ಆಗ್ತಾ ಇಲ್ಲ. ಇನ್ನೂ ತುಂಬ ವೀಡಿಯೋಸ್ನ ಹಾಕ್ತೀನಿ. ಎಲ್ಲರೂ ಎನ್ಕರೇಜ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.